ಹಲೋ ಹಲೋ ಗೆಳೆಯರೇ, ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ಕಾವ್ಯಗೆ ಒಂದು ಬಂಗಾರದ ಬಾಣಸಿಗ ಸಿಕ್ಕಿತ್ತು. ಓಕೆ, ಅವಳನ್ನು ಹಿಂದಿನಿಂದ ಯಾರೋ ಕರೆದ ಹಾಗೆ ಅವಳಿಗೆ ಆಯಿತು. ಅವಳು ತಕ್ಷಣ ಹಿಂದಿರುಗಿ ನೋಡಿದಾಗ ಅಲ್ಲಿ ಯಾರೂ ಇರಲಿಲ್ಲ, ಕತ್ತಲು ಮಾತ್ರ ಇತ್ತು. ಇವತ್ತು ಆ ಕಥೆಯ ಮುಂದಿನ ಭಾಗವನ್ನ ತಿಳ್ಕೊಳ್ಳೋಣ. ಅವಳನ್ನ ಯಾರೋ ಕರೆದಂಗೆ ಆಯಿತು ಅಂತ ಅವಳು ಹಿಂದು ಹಿಂದಿರುಗಿ ನೋಡಿದಾಗ ಆ ಅಲ್ಲಿ ಯಾರೂ ಇದ್ದ ಇರೋದನ್ನ ಕಂಡ ಕಾವ್ಯ ಕಾವ್ಯಾಳ ಹೃದಯವು ಡಾಬಾ ಡಾಬಾನೆ ಬಡಿದುಕೊಳ್ತಾ ಇತ್ತು. ಅವಳು ಸುಧಾರಿಸ್ಕೊಳ್ತಾ ಆ ಸ್ಥಿತಿಯನ್ನ ಒಮ್ಮೆ ತೀರ್ಮಾನಿಸಲು ಪ್ರಯತ್ನಿಸಿದಳು. ಆ ಬಂಗಾರದ ಬಾಣಸಿಗದ ಮೇಲೆ ಅಂತಿಮ ದ್ವಾರ ಎಂಬ ಬರಹ ಬರೆದಿತ್ತಲ್ಲ, ಆ ಬರಹವು ಅವಳ ಮನಸ್ಸಿಗೆ ಒಂದು ರೀತಿಯ ರಹಸ್ಯದ ಗುರುತಿನಂತೆ ತೋಚ್ತಾ ಇತ್ತು. ಅವಳು ಅನ್ಕೊಳ್ತಾಳೆ ತನ್ನ ಮನಸ್ಸಿನಲ್ಲೇ, ಇದು ಕೇವಲ ಭಯಾನಕತೆಯ ಆರಂಭವಾಗಬಹುದು ಎಂದು ಎಂದುಕೊಂಡು ಆ ಆಭರಣವನ್ನ ಅವಳು ತನ್ನ ಜೇಬಿನಲ್ಲಿ ಇಟ್ಕೊಳ್ತಾಳೆ. ಆಶ್ಚರ್ಯಕರವಾಗಿ ಆ ಬಾಣಸಿಗೆಯ ಮೇಲೆ ಒಂದು ರೀತಿಯ ಮ್ಯಾಪಿನಂತೆ ಕಾಣುವ ಗುರುತುಗಳ ಇರೋದನ್ನ ಅವಳು ಗಮನಿಸ್ತಾಳೆ. ಇದು ಆಕೆಗೆ ಆಕೆಯನ್ನ ಮತ್ತೊಂದು ದಾರಿಯಲ್ಲಿ ಒಯ್ಯುವಂತ ಒಂದು ರೀತಿಯ ನಕಾಶೆಯಂತೆ ಅನಿಸ್ತಾ ಇರುತ್ತೆ. ಬದಲಾಗಿ ಕಾವ್ಯ ಆ ಮನೆಯ ಹೊರಗೆ ನಿಂತು ಆ ಮನೆಯ ಸುತ್ತಮುತ್ತಲಿನ ಪ್ರದೇಶವನ್ನ ತಪಾಸಣೆ ಮಾಡಲು ನಿರ್ಧಾರ ಮಾಡ್ತಾಳೆ. ಆ ಬಾಣಸಿಗೆಯ ಮೇಲೆ ನಕಾಶೆಯ ದಾರಿಯಂತೆ ಆ ಕಾವ್ಯಾಳು ನಿರ್ದಿಷ್ಟ ದಾರಿಯ ಕಡೆ ನಡೆದು ಹೋಗ್ತಾ ಇರ್ತಾಳೆ. ಹಾಗೆ ಹೋಗ್ಬೇಕಾದ್ರೆ ಆಕೆಗೆ ಒಂದು ಹಳೆಯ ಸಮಾಧಿ ಸಿಗುತ್ತೆ. ಆ ಹಳೆಯ ಸಮಾಧಿಯ ಪಕ್ಕದಲ್ಲಿಯೇ ಒಂದು ಬೃಹತ್ ಗುಹೆ ಅವಳಿಗೆ ಕಾಣಸಿಗುತ್ತೆ. ಆ ಗುಹೆಯು ಒಂದು ಬೃಹತ್ ದ್ವಾರದಿಂದ ಕೂಡಿದ್ದು, ಆ ದ್ವಾರದ ಮೇಲೆ ಒಂದು ಬರಹವನ್ನ ಅವಳು ಓದ್ತಾಳೆ. ಆ ಬರಹ ಏನೆಂದ್ರೆ, ಯಾರು ಇದನ್ನ ತೆಗೆಯುತ್ತಾರೋ ಅವರು ಸತ್ಯವನ್ನ ಎದುರಿಸಬೇಕಾಗುತ್ತೆ ಅಂತ ಬರೆದಿರುತ್ತೆ. ಕಾವ್ಯ ಅದನ್ನ ಓದಿ ಆ ದ್ವಾರವನ್ನ ಸ್ವಲ್ಪ ಮುಟ್ತಾಳೆ. ತಕ್ಷಣವೇ ದ್ವಾರವು ಭಾರೀ ಶಬ್ದದಲ್ಲಿ ತೆರೆಯುತ್ತದೆ. ಅವಳು ಆ ದ್ವಾರದ ಒಳಗಿನಿಂದ ಒಂದು ರೀತಿಯ ಮಿಂಚು ಹುಳದ ತರ ಹೊಳಪನ್ನ ಕಾಣ್ತಾಳೆ. ಮತ್ತೆ ತೀವ್ರವಾದ ಶಬ್ದವನ್ನ ಅವಳು ಗಮನಿಸುತ್ತಾಳೆ. ಆ ಹೊಳಪು ಏನಿದೆ ಅಲ್ಲ, ಆ ಹೊಳಪು ಅವಳನ್ನ ಆಕರ್ಷಿಸುತ್ತಿರುತ್ತದೆ. ಆದರೆ ಈ ಕಾಡಿನಲ್ಲಿ ನಡೆಯುತ್ತಿರುವ ಈ ಭಯಾನಕತೆಗಳು ಆಕೆಯನ್ನ ಹಿಂಜರಿಯುವ ಹಿಂಜರಿಯುವಂತೆ ಮಾಡಿತ್ತು. ಆದರೂ ಏನೋ ಧೈರ್ಯ ಮಾಡಿ ಕಾವ್ಯ ಒಂದಷ್ಟು ಧೈರ್ಯವನ್ನ ಕಟ್ಟಿ ಆ ದ್ವಾರವನ್ನ ಪೂರ್ತಿಯಾಗಿ ತೆಗೆತಾಳೆ. ಒಳಗೆ ಕಾಲಿಟ್ಟಾಗ ಅದು ಕೇವಲ ಒಂದು ಗುಹೆ ಅಲ್ಲ, ಗುಹೆ ಆಗಿರಲಿಲ್ಲ. ಅದರ ತುಂಬ ಹೊಳೆಯುವ ಚಿನ್ನದ ಮಣ್ಣಿನಂತಹ ನೆಲದಿಂದ ಅದು ಆವರಿಸಿತ್ತು. ಚುಕ್ಕಿಗಳಂತೆ ಹೊಳೆಯುವ ಕಲ್ಲುಗಳು ಗೋಡೆಯ ಮೇಲೆ ಒಂದು ರೀತಿಯ ನಕಾಶೆಯಂತೆ ಇದ್ದವು. ಪ್ರತಿ ಕಲ್ಲು ಕೂಡ ತೀರಾ ಕುತೂಹಲಕಾರಿಯಾಗಿತ್ತು. ಆದರೆ ಅವುಗಳ ನಡುವೆ ಒಂದು ಕಲ್ಲು ಮಾತ್ರ ಹಾಸುಹೊಕ್ಕಾಗಿತ್ತು. ಆ ಕಲ್ಲು ಒಂದು ಶಬ್ದವನ್ನ ಜೋಡಿಸುತ್ತಾ ಇತ್ತು. ಕಾವ್ಯ ಆ ಕಲ್ಲ ಮುಟ್ಟಿದೆ ಮುಟ್ಟಿ ನೋಡಿದಾಗ ಆ ನಸು ಕತ್ತಲಿನಲ್ಲಿ ಒಂದು ರೀತಿಯ ಪದವನ್ನ, ಪದಗಳ ಪುಂಜವನ್ನ ಕಂಡಳು. ಆ ಪದಗಳ ಪುಂಜ ಈ ರೀತಿಯಾಗಿತ್ತು: ಅಪರಾಧಿಗಳು ಮಾತ್ರ ಉಳಿಯುವುದಿಲ್ಲ ಎಂದು ಅದು ಆಗಿತ್ತು. ನಂತರದಲ್ಲಿ ಅದೇ ಸಮಯದಲ್ಲಿ ಗುಹೆಯ ಪಕ್ಕದಿಂದ ಒಂದು ನಗುವಿನ ಶಬ್ದವು ಕೇಳಿಸಿತು. ಹಠಾತ್ ಕಾವ್ಯ ಹಿಂದಿರುಗಿ ನೋಡಿದಾಗ ಒಬ್ಬ ವ್ಯಕ್ತಿಯು ಅವಳ ಕಣ್ಣಿಗೆ ಬೀಳುತ್ತಾನೆ. ಆ ವ್ಯಕ್ತಿಯು ಓರ್ವ ಕಳಪೆ ಮಾಂತ್ರಿಕನಂತೆ ಕಂಡುಬರುತ್ತಿದ್ದನು. ಆತನ ಮುಖವು ತುಂಬಾ ಅಜ್ಞಾನತೆಯಿಂದ, ವಿಕಾರದಿಂದ ತುಂಬಿತ್ತು. ಆದರೆ ಕಾವ್ಯಾಳು ತನ್ನ ಮನಸ್ಸಿನಲ್ಲಿ ಅವಳು ಮೊದಲೇ ಕಂಡ ಆ ನಕಾಶೆಯೊಂದಿಗೆ ಈ ವ್ಯಕ್ತಿಗೂ ಕೂಡ ಏನೋ ಸಂಬಂಧವಿರಬೇಕು ಎಂದು ಅನುಮಾನಗೊಂಡಳು.
ತಕ್ಷಣ ಆ ಮಾಂತ್ರಿಕನು ಕಾವ್ಯಾಗೆ ಈ ರೀತಿ ಕೇಳುತ್ತಾನೆ, ಇಲ್ಲಿಗೆ ಏಕೆ ಬಂದೆ? ನೀನು ಯಾರು ಎಂದು ನನಗೆ ಗೊತ್ತಿದೆ. ನನಗೆ ಆ ನಕ್ಷೆ ಬೇಕು, ಮತ್ತೆ ನಿನ್ನ ಜೇಬಿನಲ್ಲಿರುವ ಚಿನ್ನದ ಬಾಣಸಿಗೆ ಕೂಡ ನನಗೆ ಬೇಕು, ಕೊಟ್ಟು ಬಿಡು ಎಂದು ಕೇಳುತ್ತಾನೆ. ಈ ಮಾತನ್ನು ಕೇಳಿದ ಕಾವ್ಯಾಳು ತಕ್ಷಣ ಅರ್ಥ ಮಾಡಿಕೊಳ್ತಾಳೆ, ಈ ಬಾಣಸಿಗೆಯ ರಹಸ್ಯ ಕೇವಲ ಈ ಗುಹೆ ಮಾತ್ರ ಅಲ್ಲ, ಈ ರಹಸ್ಯವು ಒಂದು ದೊಡ್ಡ ಅಪರಾಧವನ್ನ ಬಹಿರಂಗಪಡಿಸಬಲ್ಲ ಒಂದು ರೀತಿಯ ಐತಿಹಾಸಿಕ ಗುರುತು ಎಂದು ಅಂದುಕೊಳ್ಳುತ್ತಾ ಅವಳ ಮನಸ್ಸಿನಲ್ಲಿ ಯೋಚನೆ ಮಾಡತೊಡಗುತ್ತಾಳೆ. ಈ ಮಾಂತ್ರಿಕ ಯಾರು? ಈ ಮಾಂತ್ರಿಕನ ಉದ್ದೇಶಗಳು ಏನು? ಮತ್ತೆ ಈ ಮಾಂತ್ರಿಕ ಏನಾದರೂ ರಹಸ್ಯವನ್ನ ಮುಚ್ಚಿಡುತ್ತಿದ್ದಾನೋ ಎಂಬ ಕಥೆಯನ್ನ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದಗಳು. ಈ ವಿಡಿಯೋ ನೋಡಿದ ನಿಮಗೆ ತುಂಬು ಹೃದಯದ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.